ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೂವತ್ತರ ಸುಮಾರಿಗೆ ಇಡೀ ರಾಜ್ಯವೇ ಶಾಕ್ ಆಗುವಂಥ ಒಂದು ಸ್ಫೋಟಕ ಸಂದರ್ಶನ ಬಿಡುಗಡೆ ಆಗುತ್ತೆ ಯೂಟ್ಯೂಬ್ ಚಾನಲ್ನಿಂದ. ಅದರಲ್ಲಿ ಸುಜಾತ ಭಟ್ ಇದಾರಲ್ವ, ಅನನ್ಯ ಭಟ್ ನನ್ನ ಮಗಳು ಅಂತ ಹೇಳ್ಕೊಂಡು ಬಂದಂಥವ್ರು, ಅದೆಲ್ಲ ಸುಳ್ಳು ಕಟ್ಟುಕಥೆ ಅಂತ ಹೇಳಿ ಅವರು ಆ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಅದಾದ ಮೇಲೆ ಕೆಲ ಹೊತ್ತಲ್ಲೇ ಮತ್ತೊಂದು ವಿಚಾರ ಬಯಲಾಗುತ್ತೆ. ಇಲ್ಲ, ಆ ಯೂಟ್ಯೂಬರ್ಸ್ ಏನಿದ್ದಾರೆ ಅದರ ಜೊತೆಗೆ ಒಬ್ಬರು ವಕೀಲರಿದ್ದಾರಲ್ವಾ, ನನ್ನನ್ನು ಬಲವಂತವಾಗಿ ಕರ್ಕೊಂಡು ಕಾರ್ಲ್ ಕೂರಿಸ್ಕೊಂಡ್ರು, ಹಿಂಗೆ ಹೇಳು, ನಾವು ಹೇಳ್ಕಿಟ್ಟಿದ್ದು ಹೇಳು, ಮಟ್ಟಣ್ಣವ್ರ ಮೇಲೆ ಆರೋಪ ಮಾಡು, ಜಯಂತ್ ಟಿ ಅವ್ರ ಹೆಸರು ಹೇಳು, ಈ ರೀತಿಯಾಗಿ ಹೇಳಿದ್ದಾರೆ, ಹೆದರಿಸಿ ಬೆದರಿಸಿ ಅಲ್ಲೆಲ್ಲ ಹೇಳಿದ್ ನಾನು ಸುಳ್ಳು ಅಂತ ಉಲ್ಟಾವನ್ನು ಹೊಡಿತಾರೆ. ಹಾಗಾದ್ರೆ ಇದರಲ್ಲಿ ಯಾವ್ದು ಸತ್ಯ ನೋಡಿ. ಇಡೀ ರಾಜ್ಯದ ಜನ ಬಹಳ ಕುತೂಹಲದಿಂದ ಕಾಯ್ತಾ ಇದ್ರಿ. ಅದರಲ್ಲೂ ಭಾವನಾತ್ಮಕವಾದಂಥ ಒಂದು ವಿಚಾರ ಅಂತ ಹೇಳಿದ್ರೆ, ಪಾಪ ಕರುಳ ಕೂಗು, ಸುಜಾತ ಭಟ್ ಬಹಳ ನೊಂದಿದ್ದಾರೆ, ಮಗಳನ್ನ ಕಳ್ಕೊಂಡಿದ್ದಾರೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಎಲ್ಲರೂ ಅಂತ ಹೇಳಿ ನೆಗೆಟಿವ್ ಆಗಿ ಯಾಕೆ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಅಸಲಿ ಸತ್ಯ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಸುಜಾತ ಭಟ್ ಅವರು ಆ ಇಂಟರ್ವ್ಯೂನಲ್ಲಿ ಹೇಳ್ತಾರೆ ಆರಂಭದಲ್ಲಿ, ಹೌದು ನಾನು ಹೇಳಿದ್ದೆಲ್ಲ ಸುಳ್ಳು, ನನಗೆ ಅನನ್ಯ ಭಟ್ ಅನ್ನುವಂಥ ಮಗಳು ಇಲ್ವೇ ಇಲ್ಲ. ಯಾರು ಹೇಳಿಕೊಟ್ರು ಹಾಗಾದ್ರೆ? ಗಿರೀಶ್ ಮಟ್ಟಣ್ಣವರು, ಜಯಂತು ಹಿಂಗೆ ಹೇಳಂತ ಹೇಳಿದ್ರು, ನಾನು ಹೇಳಿದೆ. ಯಾಕೆ ಹೇಳಿದ್ರಿ ಅಂತ ಹೇಳಿದ್ರೆ, ಇಲ್ಲ ಜಮೀನು ವಿಚಾರವಾಗಿ ನಾನು ಈ ಒಂದು ಸುಳ್ಳನ್ನು ಹೇಳಬೇಕಾಯಿತು. ಯಾವ ಜಮೀನು? ಎರಡು ಎಕರೆ ಜಮೀನಿತ್ತು, ಅದು ನಮ್ಮ ತಾತ ಅವ್ರದ್ದು, ನಾನು ಅವ್ರ ಮೊಮ್ಮಗಳು, ಹೆಣ್ಣಾಸ್ತಿ ನಮಗೆ ಬರಬೇಕಾಗಿತ್ತು, ನಾನು ಸಿಗ್ನೇಚರ್ ಮಾಡಬೇಕಾಗಿತ್ತು, ನನ್ನ ಕರೆದಿಲ್ಲ ಅವರು, ನನ್ನ ಒಂದು ಮಾತು ಕೂಡ ಕೇಳಲಿಲ್ಲ, ಹೆಂಗವರು ಬೇರೆಯವ್ರಿಗೆ ಮಾರಾಟ ಮಾಡಿದರು. ಅಂದರೆ ಇಲ್ಲಿ ಟ್ವಿಸ್ಟ್ ಯಾಕೆ ಸಿಗುತ್ತೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಅವ್ರಿಗೆ ಜಮೀನು ವ್ಯಾಜ್ಯ ಇದ್ದದ್ದು ನಿಜ. ಅವ್ರ ಕುಟುಂಬಸ್ಥರನ್ನ ಮಾತನಾಡಿಸುವಂತಹ ಸಂದರ್ಭದಲ್ಲಿ ಅವರೇ ಹೇಳಿರೋ ಹಾಗೆ, ಅಂದರೆ ಸುಜಾತ ಭಟ್ ಅವರ ಭಾವ, ಸುಜಾತ ಭಟ್ ಅವರ ಸಹೋದರ, ಊರಲ್ಲಿರುವಂಥವ್ರು ಅವರೇ ಹೇಳಿದ್ದಾರೆ, ಜಮೀನಿಗಾಗಿ ಈ ರೀತಿ ಆಕೆ ಮಾಡ್ತಾ ಇರಬಹುದು, ಆ ಆ ಸುದ್ದಿ ನಮ್ಗೆ ಬೇಡವೇ ಬೇಡ ಅಂತೇಳಿ. ಆದರೆ ಇಲ್ಲಿ ಸುಜಾತ ಭಟ್ ಅವರು ಮಗಳಿದ್ದದ್ದು, ಅನನ್ಯ ಭಟ್ ಅನ್ನುವಂತಹ ಮಗಳಿದ್ದದ್ದು ನನಗೆ ಸುಳ್ಳು ಅಂತ ಒಪ್ಕೊಂಡ್ರು. ಅದಾದ ಕೆಲವೇ ಹೊತ್ತಿನಲ್ಲಿ ಮತ್ತೊಂದು ಬಿಗ್ ಅಪ್ಡೇಟ್ ಆಗುತ್ತೆ, ಇಲ್ಲ ನಾನು ಹೇಳಿರುವುದೆಲ್ಲ ಆಗ ಬಲವಂತವಾಗಿ ಅಂತೇಳಿ. ಹಾಗಾಗಿನೇ ರಾಜ್ಯದ ಜನ ಈಗಲೂ ಕೂಡ ಗೊಂದಲದಲ್ಲಿದ್ದಾರೆ. ಬಟ್ ಬಹುತೇಕವಾಗಿ ಸುಜಾತ ಭಟ್ ಅವ್ರು ಹೇಳ್ತಾ ಇರೋದು ಶುದ್ಧ ಸುಳ್ಳು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಾವು ನೋಡಿರೋ ಹಾಗೆ ಅಥವಾ ಸಾಕಷ್ಟು ರೀತಿ ಅವರ ಹೇಳಿಕೆಗಳನ್ನ ನೋಡಿ ಒಂದೊಂದು ಮಾಧ್ಯಮಗಳಲ್ಲಿ ಒಂದೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡುತ್ತಾ ಇದ್ದಾರೆ. ಕೋಲ್ಕತ್ತಾ ಸ್ಟೆನೋಗ್ರಫರಿಂದ ಹಿಡಿದು, ಜೊತೆಗೆ ಅಲ್ಲಿ ರಿಪ್ಪನ್ಪೇಟೆಯಲ್ಲಿದ್ದಂತಾರೆ, ಪದ್ಮನಾಭನಗರದಲ್ಲಿ ಅಲ್ಲಿ ಸೌತೆಕಾಯಿ ಮತ್ತು ಜ್ಯೂಸನ್ನು ಮಾರ್ತಾ ಇದ್ದೆ ಅಂತ ಹೇಳ್ತಾರೆ. ಜೊತೆಗೆ ನಾಯಿಗಳನ್ನು ಸಾಕೊಂಡು ಅಲ್ಲಿ ಪ್ರಭಾಕರ್ ಭಟ್ ಅವ್ರ ಜೊತೆಗೆ ಅಲ್ಲಿದ್ದೆ ಅಂತ ಹೇಳ್ತಾರೆ. ಹೀಗೇನೆ ಅವರ ಹೇಳಿಕೆಯಲ್ಲಿ ದ್ವಂದ್ವ ಇರುವುದರಿಂದಾಗಿ ಬಹುತೇಕವಾಗಿ ಅವರು ಸುಳ್ಳನ್ನು ಹೇಳ್ತಾ ಇರ್ಬೋದು ಅಂತ ಹೇಳಿ ಈಗ ನಿರ್ಧಾರಕ್ಕೆ ಬರಬಹುದು ಅಂದರೂ ಕೂಡ ಮತ್ತೆ ಅವರು ಉಲ್ಟಾ ಹೊಡೆದಿದ್ದಾರೆ, ಅದೆಲ್ಲ ಬಲವಂತವಾಗಿ ಹೇಳಿದ್ದು ಅಂತ. ಹಾಗಾದ್ರೆ ಸುಜಾತ ಭಟ್ ಅವರು ಏನು ಹೇಳಿದ್ದಾರೆ ಸಂದರ್ಶನದಲ್ಲಿ ನೋಡೋಣ.
ರಿಲೀಸ್ ಮಾಡಿದ್ದು ಅನನ್ಯ ಭಟ್ ಅಂತ ಎಲ್ಲ ಫೇಕ್?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ. ಅದು ಫೇಕೆ, ಅದು ಅದು ಗ್ಯಾರಂಟಿ, ಅದು ಫೇಕೆ. ನಾನು ಜನರ ಭಾವನೆಗಳ ಜೊತೆ ಆಟ ಆಡಲಿಲ್ಲ. ಆಟ ಆಡುವ ಹಾಗೆ ಇವರೆಲ್ಲ ಮಾಡಿದರು. ನನ್ನನ್ನು, ನನ್ನ ತಲೆಯನ್ನು ಇದು ಮಾಡಿ, ಪ್ರವೋಕ್ ಮಾಡಿ, ಆಯಿತು ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳಿದರು.
ಆ, ನಿಮ್ಮ ಮಗಳು ಅಸ್ತಿತ್ವನೇ ಇಲ್ಲ ಅಂತ ಈಗ ಹೇಳಿದ್ರಿ ನೀವು, ಅಂದರೆ ನಿಮ್ಮ ಅನನ್ಯ ಭಟ್ ಅನ್ನೋ ಅಸ್ತಿತ್ವನೇ ಇಲ್ಲ ಅಂತ.
ಹಾಂ,
ಹಾಗೆ ಹೇಳೋದಕ್ಕೆ ಅವರು ಹೇಳ್ಕೊಟ್ಟಿದ್ದ?
ಹೌದು, ಅವರೇ ಹೇಳಿಕೊಟ್ರು. ಡೆಲ್ಲಿಗೆ ಹೋಗಬೇಕಾಗಿದ್ರೆ ಡೆಲ್ಲಿಗೆ ಹೊರಡಿ ಅಂತ ಹೇಳಿದರು. ಆವಾಗ ಹೊರಟಿದ್ದೀನಿ.
ನೀವು ಫೋಟೋ ರಿಲೀಸ್ ಮಾಡಿದ್ದು ಅನನ್ಯ ಭಟ್ ಅಂತ ಎಲ್ಲ ಫೇಕ್?
ಅದೆಲ್ಲ ಫೇಕು. ಹೌದು, ಅದೆಲ್ಲ ಫೇಕೆ.
ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ? ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದ್ದೆ ನಾನು.
ಹ್ಞೂ ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ?
ನೋಡಿ, ಸುಜಾತ ಭಟ್ ಅವರು ಯೂಟ್ಯೂಬ್ ಸಂದರ್ಶನದಲ್ಲಿ ಹೇಳ್ತಾರಲ್ವಾ, ಗಿರೀಶ್ ಮಟ್ಟಣ್ಣ ಅವರು ಜಯಂತ್ ಟಿ ನನಗೆ ಹೇಳಿಕೊಟ್ರು ಅಂತ ಹೇಳಿ. ಹಾಗಾದರೆ ಹೇಗೆ ಇಲ್ಲಿ ನಿರ್ಧಾರಕ್ಕೆ ಬರಬೇಕಾಗತ್ತೆ? ಇಲ್ಲೊಂದು ಹೇಳಿಕೆ ಕೊಡ್ತಾರೆ, ಅದಾದ್ಮೇಲೆ ಮತ್ತಿಲ್ಲ ಯೂಟ್ಯೂಬರ್ ಇವರು ಧಮಕಿ ಹಾಕಿ ಕರ್ಕೊಂಡು ಹೋದ್ರು, ಕಾರಲ್ಲಿ ಕೂರಿಸ್ಕೊಂಡು ನನಗೆ ಮಾತಾಡ್ಸಿದ್ರು, ಅವ್ರ ಜೊತೆ ಒಬ್ಬರು ವಕೀಲರು ಬಂದರು, ನಂಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರು, ಹಾಗಾಗಿ ಹೋದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಒಂದು ಸುಜಾತ ಭಟ್ ಅವರು ಹೇಳ್ತಾ ಇರೋದೆಲ್ಲ ಬಹುತೇಕವಾಗಿ ನೈಂಟಿ ಪರ್ಸೆಂಟ್ ಸುಳ್ಳು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಅವ್ರಿಗೆ ಅಧಿಕೃತವಾಗಿ ಮದುವೆ ಆಗಿರೋದಿಲ್ಲ. ಈಗ ಒಂದು ಫೋಟೋ ಬಿಟ್ಟರು ಅವರು, ಅದು ವಾಸಂತಿಯವ್ರ ಫೋಟೋ. ವಾಸಂತಿಯವರಣ್ಣ ವಿಜಯ್ ಕೊಡಗು ಏನಿದ್ದಾರೆ, ಕೊಡಗು ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ, ಇಲ್ಲ ನಮ್ಮ ತಂಗಿ ಫೋಟೋ ರೀ ಅದು, ಅವ್ರ ಮಗಳು ಹೆಂಗಾಗ್ತಾರೆ ಅಂತೇಳಿ. ಅದು ಕೂಡ ಫೇಕ್.
ಜೊತೆಗೆ ಆರಂಭದಲ್ಲಿ ಹೇಳಿದ್ರು ಫೋಟೋ ಎಲ್ಲ ಸುಟ್ಟಾಕಿದೆ, ಅಲ್ಲಿ ಸೂರತ್ ಕಲ್ಲಲ್ಲಿ ಮನೆ ಇತ್ತು, ಅದನ್ನೆಲ್ಲ ಸುಟ್ಟಾಕಿದ್ರು, ಅಲ್ಲಿ ಡಾಕ್ಯುಮೆಂಟ್ ಎಲ್ಲ ನಾನು ಹೋಗಿದ್ವು ಅಂತೇಳಿ. ಹಾಗಾಗಿನೇ ಈ ಸುಜಾತ ಹೇಳಿರುವಂತಹ ಸುಳ್ಳುಗಳು ಒಂದೊಂದೇ ಕಳಚಿ ಬೀಳ್ತಾ ಇದ್ದಾವೆ. ನೋಡಿ, ಒಂದಕ್ಕೊಂದು ತಾಳೆ ಇಲ್ಲ ರೀ. ಯಾರೋ ಹಿಂದೆಯಿಂದ ಬಂದು ತಲೆಗೆ ಹೊಡೆದ್ರು, ಅದಾದ್ಮೇಲೆ ಎದ್ದು ನೋಡಿದ್ರೆ ಕೋಮಾದಲ್ಲಿದ್ದೆ ಕೋಮಾದಲ್ಲಿದ್ದೆ ಇಪ್ಪತ್ತು ವರ್ಷ ಆದ್ಮೇಲೆ ಬರ್ತಾರವರು. ಆ ಸೆಂಟ್ರಲ್ಲಿ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ ಕೊಡೋದಾಗಿರ್ಬೋದು ಏನೂ ಇರೋದಿಲ್ಲ. ಮಾಸ್ಕ್ ಮ್ಯಾನ್ ಬಂದ, ಅದಾದ ಮೇಲೆ ಏಕಾಏಕಿ ಸುಜಾತ ಅವರು ಪ್ರತ್ಯಕ್ಷರಾಗ್ತಾರೆ ವಕೀಲರ ಜೊತೆಗೆ, ಅದೇ ವಕೀಲರ ಜೊತೆಗೆ, ಮಂಜುನಾಥ್ ಜೊತೆಗೆ. ಬಟ್ ಈಗ ಆ ಏನು ಮೆಡಿಕಲ್ ಕಾಲೇಜು ಆಯ್ತಪ್ಪ, ಎರಡು ಸಾವಿರದ ಮೂರಲ್ಲಿ ಆಯಿತು. ಮೆಡಿಕಲ್ ಕಾಲೇಜ್ ಯಾವುದು ಅದನ್ನು ಹೇಳ್ತಾರೆ, ಆದರೆ ಆ ಲಿಸ್ಟಲ್ಲೇ ಎಲ್ಲೂ ಇಲ್ಲ. ದೇಶದ ಎಲ್ಲ ಮೆಡಿಕಲ್ ಕಾಲೇಜುಗಳ ಲಿಸ್ಟನ್ನು ಹುಡುಕಿದ್ರು ಕೂಡ ಅನನ್ಯ ಭಟ್ ಅವ್ರ ಹೆಸರು ಆ ಟೈಮ್ನಲ್ಲಿ ಸಿಗೋದಿಲ್ಲ. ಅದರಲ್ಲೂ ಮಣಿಪಾಲ್ ಹೆಸರು ಹೇಳಿದ್ರು ಇವರು. ಅದಾದ ಮೇಲೆ ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರು. ಅಲ್ಲಿ ಕೇಳಿದ್ರೆ ಅಲ್ಲಿ ವಿಚಾರ ಕೇಳಿದಾಗ ಯಾವ ಏರಿಯಾದಲ್ಲಿ ಇದ್ರಿ ಅಂತ ಹೇಳಿದ್ರೆ ಅದಕ್ಕೂ ಸರಿಯಾದಂಥ ಉತ್ತರ ಇಲ್ಲ, ನೆನಪಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಯಾರೋ ಒಬ್ಬ ಸೇಟು ಪರಿಚಯ ಇದ್ದ, ಅವ್ರ ಮೂಲಕ ಹೋಗಿದ್ದೆ ಅಂತ ಹೇಳ್ತಾರೆ. ಜೊತೆಗೆ ಅರವಿಂದ್ ಮತ್ತು ವಿಮಲಾ ಅವರ ಬಳಿ ನನ್ನ ಮಗಳನ್ನು ಬಿಟ್ಟಿದ್ದೆ ಸಾಕ್ಲಿಕ್ಕೆ ಅಂತ ಹೇಳಿ. ಯಾಕಂದ್ರೆ ಅಧಿಕೃತವಾಗಿ ಮದುವೆಯಾಗಿ ಹುಟ್ಟಿರುವಂಥ ಮಗು ಆಗಿರ್ಲಿಲ್ವಂತೆ ಅನನ್ಯ. ಅಂದ್ರೆ ಯಾರೋ ಒಬ್ಬ ಗರ್ಭಿಣಿ ಮಾಡಿ ಹೋಗಿದ್ದ ಇವ್ರನ್ನ. ಅದಾದ್ಮೇಲೆ ಆ ಮಗುವನ್ನ ಅಬಾರ್ಷನ್ ಮಾಡಿದ್ರು, ನದಿಲಿ ಬಿಸಾಕಿದ್ರು ಅಂತೇಳಿ ಅವ್ರ ಕುಟುಂಬಸ್ಥರು ಹೇಳ್ತಾರೆ. ಆದರೆ ಸುಜಾತ ಅವ್ರು ಹೇಳೋದು ಇಲ್ಲ, ಒಂದು ದಿನದ ಮಗು ಅಥವಾ ಬೇರೆ ಕಡೆ ಎಂಟು ದಿನದ ಮಗು ಅಂತ ಹೇಳಿದ್ದಾರೆ. ಹಾಗಾಗಿನೇ ಆ ಮಗುವನ್ನ ನದಿಲೆಸೆಗೆ ಹೋಗಿದ್ರು ನಮ್ಮ ಕುಟುಂಬಸ್ಥರು. ಆಗ ವಿಮಲಾ ಮತ್ತು ಅರವಿಂದ್ ಬರ್ತಾರಿಬ್ರು, ನದಿಲಿ ಎಸೆಗೆ ಹೋಗುವಂಥ ಸಂದರ್ಭದಲ್ಲಿ ನಾವು ಸಾಕ್ತೀವಿ ಆ ಮಗುನ ಅಂತೇಳಿ ಅವ್ರು ತಗೊಂಡು ಹೋಗ್ತಾರಂತೆ. ಇದು ಸುಜಾತ ಭಟ್ ಅವರು ಹೇಳಿರುವಂತಹ ಮಾತುಗಳು. ಹಾಗಾಗಿನೇ ಈಗ ಯಾವ್ದು ನಂಬೋದು ಯಾವ್ದು ಬಿಡೋದು ಅಂಥೇಳಿ ರಾಜ್ಯದ ಜನ ಸಾಕಷ್ಟು ಗೊಂದಲದಲ್ಲಿದ್ದಾರೆ. ಯಾಕೆ ನೀವು ಆ ಟೈಮ್ನಲ್ಲಿ ಪ್ರಶ್ನೆನ ಮಾಡಲಿಲ್ಲ ಅಂತ ಕೇಳಿದಾಗ ಅದಕ್ಕೂ ಕೂಡ ಸರಿಯಾದಂಥ ಉತ್ತರ ಸುಜಾತ ಭಟ್ ಅವ್ರ ಹತ್ರ ಇಲ್ಲ, ಈಗಲೂ ಕೂಡ ಇಲ್ಲ. ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ, ಬಹಳ ಬೇಗ ಸಿಕ್ಕಾಕೊಳ್ತಾ ಇದ್ದಾರೆ ಸುಜಾತ ಭಟ್ ಅವರು. ದಾಖಲೆ ಬೇಕಲ್ರಿ, ಒಂದು ಕೂಡ ಅವ್ರ ಹತ್ರ ಅನನ್ಯ ಭಟ್ ಇದ್ರು ಅನ್ನೋದಕ್ಕೆ ಸಾಕ್ಷಿಗಳಿಲ್ಲ. ಆ ಫೋಟೋ ಕೂಡ ಫೇಕು, ವಾಸಂತಿ ಫೋಟೋ ಅದು. ಒಬ್ಬರ ಒಬ್ಬರ ಥರ ಏಳು ಜನ ಇರ್ತಾರಲ್ಲ ಅಂಥೇಳಿ ಅದಕ್ಕೂ ಕೂಡ ಸುಜಾತ ಭಟ್ ಅವರು ಉತ್ತರವನ್ನು ರೆಡಿ ಮಾಡಿದ್ರು. ಯಾಕೆ ಹೀಗೆ ಮಾಡಿದ್ರು ಸುಜಾತ ಭಟ್ ಅಂತ ಹೇಳಿದ್ರೆ, ಎರಡು ಎಕರೆ ಜಮೀನಿಗಾಗಿ ಪರಿಕ ಅಂತಿದೆ, ಆ ಜಮೀನನ್ನ ಅಲ್ಲಿನ ಧರ್ಮಸ್ಥಳದವರಿಗೆ ಮಾರಾಟ ಮಾಡಲಾಗಿತ್ತು. ನನ್ನನ್ನ ಇವರು ಕೇಳಿ ಮಾರಾಟ ಮಾಡಲಿಲ್ಲ, ನನಗೆ ಆಸ್ತಿ ಪಾಲ್ ಬರಬೇಕು ಅಂಥೇಳಿ ಈಗ ಇವ್ರಿಗೆ ಜ್ಞಾನೋದಯ ಆಗಿ ಆ ಒಂದು ಜಿದ್ದನ್ನು ಇವರು ತಿಮರೋಡಿ ಮತ್ತು ಮಟ್ಟಣ್ಣವರು, ಜಯಂತು ಈ ಟೀಮ್ ಜೊತೆ ಸೇರಿಕೊಂಡು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ.